ಬ್ರಹ್ಮಾಂಡದಲ್ಲಿ ಬ್ರಹ್ಮನಿಂದ ಸೃಷ್ಟಿಸಲ್ಪಡುವ ಜೀವಕೋಟಿ ಕರ್ಮಾನುಸಾರವಾಗಿ ಅನುಭವಿಸುವ ಕಷ್ಟವನ್ನು ಗುರುತಿಸಿದ ಪರಶಿವನು ಜೀವಿಗಳನ್ನು ಉದ್ಧರಿಸುವ ನಿಮಿತ್ತವಾಗಿ ಏರ್ಪಡಿಸಿದ ಪ್ರದೇಶವೇ ಕಾಶಿ ಎಂಬುದೊಂದು ಪ್ರತೀತಿ. ಕಾಶ್ಯತೆ ಪ್ರಕಾಶ್ಯತೆ ಇತಿ ಕಾಶಿ ಅಂದರೆ ತನ್ನ ಸರ್ವೋತ್ಕೃಷ್ಟಗಳಾದ ವೈಶಿಷ್ಟ್ಯಗಳಿಂದ ಪ್ರಕಾಶಮಾನವಾದ ಈ ಕ್ಷೇತ್ರಕ್ಕೆ ಕಾಶಿ ಎಂಬ ಪವಿತ್ರ ನಾಮವು ಪ್ರಾಪ್ತಿಯಾಗಿದೆ. ಹೊಸಕೋಟೆ ತಾಲ್ಲೂಕಿನ ಅರೇಹಳ್ಳಿ ಗ್ರಾಮದ ದೈವಭಕ್ತ ಕುಟುಂಬವೊಂದು 1932ರ ಸಮಯದಲ್ಲಿ ಇಂಥ ಇತಿಹಾಸ ಪ್ರಸಿದ್ಧ ಪುಣ್ಯಭೂಮಿ ಕಾಶಿಯಿಂದ ಶಿವಲಿಂಗವೊಂದನ್ನು ತರಿಸಿ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡಿಸಿರುವ ದೇವಸ್ಥಾನವೇ ಶ್ರೀ ವಿಶಾಲಾಕ್ಷಾಂಬ ಸಮೇತ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ. ಮಹಾದ್ವಾರದಿಂದ ಒಳಗೆ ಪ್ರವೇಶಿಸಿದಾಗ ಮೊದಲು ಕಾಣುವುದೇ ಧ್ವಜಸ್ತಂಭ. ಬಲಭಾಗದಲ್ಲಿ ನವಗ್ರಹ ದೇವರುಗಳ ಗುಡಿ ಇದೆ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು AS Nataraj ಅಂತ. ಈ ಅರೇಹಳ್ಳಿ ಗ್ರಾಮದಲ್ಲಿ ವಾಸವಾಗಿರ್ತಾ ಇದ್ದೀವಿ. ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನ, ಅರೇಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನೆಲೆಸಿದೆ. ದಿನಾಂಕ 1932ನೇ ಇಸ್ವಿಯಲ್ಲಿ ನಮ್ಮ ಹಿರಿಯರಾದ ಬಸಣ್ಣನವರ ಮಕ್ಕಳಾದ ನಂಜಪ್ಪನವರು, ಲಿಂಗೈಕ್ಯ, ಲಿಂಗೈಕ್ಯ ಮಾದಪ್ಪನವರು, ಲಿಂಗೈಕ್ಯ ಸಿದ್ಧಲಿಂಗಪ್ಪನವರು, ಲಿಂಗೈಕ್ಯ ಲಿಂಗಣ್ಣನವರು, ಇವರುಗಳು ಭಗವಂತನ ಪ್ರೇರಣೆಯಂತೆ ಈ ಗ್ರಾಮದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಾರೆ.
ಅರೇಹಳ್ಳಿಯ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಸರಳ ಹೊರಭಿತ್ತಿಯನ್ನು ಹೊಂದಿದ್ದು, ಗರ್ಭಗೃಹದ ಹೊರಭಾಗದಲ್ಲಿ ಸುಂದರವಾದ ದ್ರಾವಿಡ ಶೈಲಿಯ ಶಿಖರವನ್ನು ಕಾಣಬಹುದು. ದೇವಸ್ಥಾನದ ಪ್ರದಕ್ಷಿಣಾ ಪಥದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನವಿದೆ. ಶಿಖರದ ಬಲಭಾಗದಲ್ಲಿ ಶ್ರೀ ಚಂಡಿಕೇಶ್ವರ ಸ್ವಾಮಿ ಅವರಿಗೆ ಸಮರ್ಪಿತವಾದ ಒಂದು ಪುಟ್ಟ ದೇವಸ್ಥಾನವಿದೆ. ಶಿವಪುರಾಣದ ಉಲ್ಲೇಖದಂತೆ ಶ್ರೀ ಚಂಡಿಕೇಶ್ವರ ಸ್ವಾಮಿ ಸದಾಕಾಲವೂ ಪರಶಿವನ ಧ್ಯಾನದಲ್ಲಿ ಮುಳುಗಿರುತ್ತಾನೆ. ಶಿವಾಲಯಕ್ಕೆ ತೆರಳುವ ಭಕ್ತರು ಶಿವಾಲಯದಿಂದ ಶ್ರೀ ಚಂಡಿಕೇಶ್ವರನಿಗೆ ತಿಳಿಯದಂತೆ ಏನನ್ನೂ ಹೊರಗಡೆ ಕೊಂಡೊಯ್ಯುವಂತಿಲ್ಲ. ಧ್ಯಾನದಲ್ಲಿರುವ ಶ್ರೀ ಚಂಡಿಕೇಶ್ವರನಿಗೆ ಚಿಟಕಿ ಚಪ್ಪಾಳೆ ತಟ್ಟಿ ತಮ್ಮತ್ತ ಶ್ರೀ ಚಂಡಿಕೇಶ್ವರ ಸ್ವಾಮಿಯ ಗಮನ ಸೆಳೆದು ನಂತರ ತಾವು ಹೊರಗೆ ತೆಗೆದುಕೊಂಡು ಹೋಗಬೇಕು ಎಂಬುದು ಒಂದು ಪ್ರತೀತಿ.
ನಮ್ಮ ದೇವಸ್ಥಾನವನ್ನು ನಮ್ಮ ಪೂರ್ವಿಕರು ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ದೇವಾಲಯದ ಮಾದರಿಯಲ್ಲಿ ನಿರ್ಮಾಣ ಮಾಡಿರ್ತಾರೆ. ಇಲ್ಲಿ ಪ್ರಧಾನವಾಗಿ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿಯವರು, ಶ್ರೀ ವಿಶಾಲಾಕ್ಷ ಅಮ್ಮನವರು, ಶ್ರೀ ಮಹಾಗಣಪತಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಕೇಶವಸ್ವಾಮಿ, ಶ್ರೀ ಆದಿತ್ಯಾದಿ ನವಗ್ರಹ ದೇವರುಗಳು, ಚಂಡಿಕೇಶ್ವರ ಸ್ವಾಮಿ, ಅಭಯ ಆಂಜನೇಯ ಸ್ವಾಮಿ ಮತ್ತು ಬಸವಣ್ಣನ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿರುತ್ತಾರೆ.
ಅರೇಹಳ್ಳಿಯ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ತಳವಿನ್ಯಾಸದಲ್ಲಿ ಮಹಾಮಂಟಪ, ನವರಂಗ, ಅರ್ಧಮಂಟಪ, ಅಂತರಾಳ ಹಾಗೂ ಒಂದು ಗರ್ಭಗುಡಿ ಇದೆ. ಮಹಾಮಂಟಪದ ಎಡಭಾಗದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಬಲಭಾಗದಲ್ಲಿ ಶ್ರೀ ಕೇಶವ ಸ್ವಾಮಿ ಅವರಿಗೆ ಸಮರ್ಪಿತವಾದ ಆಲಯಗಳನ್ನು ನೋಡಬಹುದು.
ಮಹಾಮಂಟಪವನ್ನು ತಟಾಯ್ದು ಮುಂದೆ ಸಾಗಿದರೆ ಸಿಗುವುದೇ ನವರಂಗ. ನವರಂಗದ ಎಡಭಾಗದಲ್ಲಿ ಶ್ರೀ ಮಹಾಗಣಪತಿ ಹಾಗೂ ಬಲಭಾಗದಲ್ಲಿ ಶ್ರೀ ವಿಶಾಲಾಕ್ಷಾಂಬದೇವಿ ಅಮ್ಮನವರಿಗೆ ಸಮರ್ಪಿತವಾದ ದೇವಸ್ಥಾನಗಳಿವೆ. ದ್ವಾರದ ಇಕ್ಕೆಲಗಳಲ್ಲಿ ಮಹಾದೇವನ ದ್ವಾರಪಾಲಕರುಗಳಾದ ನಂದಿ ಹಾಗೂ ಭೃಂಗಿಯ ಸುಂದರ ವಿಗ್ರಹಗಳನ್ನು ಕಾಣಬಹುದು. ನವರಂಗದಿಂದ ಮುಂದೆ ಸಾಗಿದರೆ ಅರ್ಧ ಮಂಟಪವಿದೆ. ಅರ್ಧ ಮಂಟಪದಲ್ಲಿ ನಿರ್ಲಿಪ್ತ ಭಾವದಿಂದ ಕೂಡಿದ ನಿರಂತರ ಪ್ರತೀಕ್ಷೆಯಲ್ಲಿರುವ ಪರಶಿವನ ವಾಹನವಾದ ನಂದಿಯ ಸುಂದರ ವಿಗ್ರಹವನ್ನು ಶಿವಲಿಂಗದ ಎದುರಿಗೆ ಪ್ರತಿಷ್ಠಾಪಿಸಲಾಗಿದೆ. ಅರ್ಧ ಮಂಟಪದ ಮುಂದೆ ಅಂತರಾಳವಿದೆ. ಅಂತರಾಳದ ಮುಂದೆ ಚತುರಶ್ರ ಗರ್ಭಗೃಹವನ್ನು ನೋಡಬಹುದು. ಗರ್ಭಗೃಹದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರ ಎಂದು ಕರೆಯಲ್ಪಡುವ ಸುಂದರವಾದ ಶಿವಲಿಂಗವಿದೆ.
ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಲಿಂಗ ಬಾಣಲಿಂಗ ರೂಪದಲ್ಲಿ ಇದೆ ಮತ್ತು ಅರ್ಧನಾರೀಶ್ವರ ತತ್ವವನ್ನು ಈ ಒಂದು ಲಿಂಗ ರೂಪದಲ್ಲಿ ನಾವು ಕಾಣಬಹುದು.
ಅರೇಹಳ್ಳಿಯಲ್ಲಿರುವ ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಶಿವಲಿಂಗವು ಬಾಣಲಿಂಗ. ನರ್ಮದಾ ನದಿಯ ತಟದಲ್ಲಿ ಕಂಡುಬರುವ ಬಾಣಲಿಂಗ ನೈಸರ್ಗಿಕ ಹಾಗೂ ಸ್ವಯಂಭೂ ಶಿವಲಿಂಗಗಳು.
ವಾಗರ್ತಾವಿವ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಪಿತರು ಒಂದೇ ಪಾರ್ವತಿ ಪರಮೇಶ್ವರರು. ನಮ್ಮ ಹೆಸರು ವೀರಭದ್ರ ಶಾಸ್ತ್ರಿಗಳು ಅಂತ. ಅರೇಹಳ್ಳಿ ಕಾಶಿ ವಿಶಾಲಾಕ್ಷಂಬ ಸಮೇತ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರು. ದೇವಾಲಯದ ವಿಶೇಷ ಏನಂದರೆ 365 ದಿನ ಸಹ ಪ್ರತಿದಿನವೂ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಾ ಇದೆ. ದುಷ್ಟಶಕ್ತಿ ನಿವಾರಣೆ ಆಗಲಿ, ಶಿಷ್ಟಶಕ್ತಿ ಪರಿಪಾಲನೆ ಆಗಲಿ ಅನ್ನೋ ಉದ್ದೇಶದಿಂದ ರುದ್ರಾಭಿಷೇಕ ಮತ್ತು ರುದ್ರಹೋಮ ಮಾಡ್ತೀವಿ. ಶಿವನಿಗೆ ವಿಶೇಷವಾಗಿ ಏನಂದರೆ ರುದ್ರಾಭಿಷೇಕ. ಶಿವನು ರುದ್ರಾಭಿಷೇಕ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಹಾಗೆ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿ ರುದ್ರಹೋಮ ಮಾಡಿದಾಗ ಆ ಒಂದು ಇಷ್ಟಾರ್ಥಗಳೇನಿದಾವೋ ಅದು ಬಹಳ ಬೇಗ ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ಈ ದೇವಸ್ಥಾನದ ವಿಶೇಷ ಅಂದರೆ ಪ್ರತಿ ಮಾಸ ಚೈತ್ರ ಮಾಸದಲ್ಲಿ ಬ್ರಹ್ಮರಥೋತ್ಸವ ನಡೀತದೆ. ಆ ಬ್ರಹ್ಮರಥೋತ್ಸವದಲ್ಲಿ ಮೊದಲನೇ ದಿವಸ ಅಂಕುರಾರ್ಪಣೆ, ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ. ಎರಡನೇ ದಿನ ಗಿರಿಜಾ ಕಲ್ಯಾಣ, ಮೂರನೇ ದಿನ ಬ್ರಹ್ಮರಥೋತ್ಸವ, ನಾಲ್ಕನೇ ದಿನ ಅದೇ ರೀತಿ ಉತ್ಸವಗಳು ನಡೀತದೆ. ಐದನೇ ದಿನ ಪಲ್ಲಕ್ಕಿ ಉತ್ಸವ ಮಾಡಿ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನಡ್ಕೊಂಡ್ ಬರ್ತಾ ಇದೆ. ಆರನೇ ದಿನ ಶಯನೋತ್ಸವ ಮಾಡಿ ಪೂರ್ತಿ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀರಿ. 2000ನೇ ಇಸ್ವಿಯಲ್ಲಿ ಒಂದು ಸತಿ ಜೀರ್ಣೋದ್ಧಾರ ಮಾಡಿದರು. 2022ನೇ ಇಸ್ವಿಯಲ್ಲಿ ಶ್ರೀರಾಮ್ ಗುರುಜಿಯವರು ಬಂದು ಈ ದೇವಸ್ಥಾನ ಪೂರ್ತಿಯಾಗಿ ನೋಡಿ, ಅವರು ಈ ದೇವಸ್ಥಾನದಲ್ಲಿ ಬಹಳ ಶಕ್ತಿ ಇದೆ, ಇದು ಮಾಮೂಲಿಯಾದ ಲಿಂಗ ಅಲ್ಲ, ನಿಮ್ಮ ಹಿರಿಯರು ಬಾಣಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಾಣಲಿಂಗದ ವಿಶೇಷತೆ ಏನಂದರೆ, ನೀವು ಪೂಜೆ ಮಾಡಲಿ ಮಾಡದಿರಲಿ ಅದರಲ್ಲಿ ಬಹಳ ಮಹತ್ವವಾದ ಶಕ್ತಿ ಆ ಬಾಣಲಿಂಗದಲ್ಲಿ ಇರ್ತದೆ. ಅದಕ್ಕೆ ನಾವು ಎಷ್ಟು ಪೂಜೆ ಸಲ್ಲಿಸ್ತಾ ಹೋಗ್ತಿರೋ, ಅದಕ್ಕೆ ಎಷ್ಟು ನಾವು ಸಮರ್ಪಣೆ ಮಾಡ್ತಾ ಹೋಗ್ತಿರೋ ಅದರಲ್ಲಿ ಶಕ್ತಿ ಬಹಳ ಹೆಚ್ಚಾಗಿ ಬಂದಂಥ ಪ್ರತಿಯೊಬ್ಬರ ಸಂಕಲ್ಪಗಳು ಈಡೇರ್ತದೆ.
ಕಾಶಿ ವಿಶ್ವೇಶ್ವರ ಸ್ವಾಮಿ ಲಿಂಗು ಎಲ್ಲ ಕಡೆಯಲ್ಲೂ ಸಹ ಕಪ್ಪು ಬಣ್ಣದಾಗಿರ್ತದೆ. ಮತ್ತು ಇಲ್ಲಿನ ವಿಶೇಷತೆ ಏನಂದರೆ, ಈ ಒಂದು ಮೇಲಿನ ಒಂದು ತಲೆ ಭಾಗ ಏನಿದೆಯೋ ಅದು ಸಹ ಎರಡು ಬಣ್ಣದಾಗಿರ್ತದೆ. ಒಂದು ಕಂದು ಬಣ್ಣದು, ಇನ್ನೊಂದು ಕೆಂಪು ಬಣ್ಣದಾಗಿರ್ತದೆ. ಒಂದೇ ಲಿಂಗುವಿನ ಎರಡು ಬಣ್ಣದ ಆಕಾರವಾಗಿರೋದ್ರಿಂದ ಇದು ಆಗಮದಲ್ಲಿ ಮತ್ತು ಪುರಾಣದಲ್ಲಿ ಹೇಳಿರೋ ಪ್ರಕಾರವಾಗಿ ಈ ಶಿವಲಿಂಗದ ಬಳಿ ಏನಾದರೂ ಇಷ್ಟಾರ್ಥಗಳಿದ್ದರೆ ಅವರು ಅಂದರೆ ಸ್ಮರಣೆ ಮಾಡಿ ಬೇಡಿಕೆ ಇಟ್ಟರೆ ಆದಷ್ಟು ಬೇಗ ನಿವಾರಣೆ ಆಗ್ತದೆ ಅನ್ನೋದು ನಂಬಿಕೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರುದ್ರೇಶ್ ಅಂದ್ಬಿಟ್ಟು. ನಾವು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಒನ್ ಆಫ್ the trustee. ಇಲ್ಲಿ ದೇವರು ತುಂಬ ಪವರ್ಫುಲ್ ಇದೆ. ಕಾರಣ ಏನಂದರೆ, ಇದು ಅರ್ಧನಾರೀಶ್ವರನ ರೂಪದಲ್ಲಿ ಬಾಣಲಿಂಗವಾಗಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಓಂಕಾರಂ ಬಿಂದು ಸಂಯುಕ್ತಂ.
नित्यं ध्यायन्ति योगिनः। कामदं मोक्षदं चैव। ओङ्काराय नमो नमः।